ಶ್ರೀಹರೇ ನಮಃ. ಶ್ರೀಮದ್ವಿಭ್ರಾಂಪುರಾಧೀಶ ಕೃಷ್ಣಾರ್ಯ ಗುರು ಅಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರು ಅಂತರ್ಗತ ಸಮಸ್ತ ಗುರು ಅಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹರುದ್ರದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮಾ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಈಗ ಇದು ನಾ ಹಾಡ್ತಿರೋದು ಸಂಕ್ಷಿಪ್ತ ಮಹಾಭಾರತ, ಗದುಗಿನ ವೀರನಾರಾಯಣ ಅಂತ ಹೇಳಿ ಮುದ್ರಿಕ. ಗಜಮುಖನೆ ವರ ಏಕದಂತನೆ ನಿಜ ಗುಣಾನ್ವಿತ ಪಾದಪೀಠನೆ ತ್ರಿಜಗವಂದಿತ ಗಣಪ ಮಾಳ್ಪುದು ಮತಿಗೆ ಮಂಗಳವ ಹೇಳಿದನು ಜನಮೇಜಯನಿಗೆ ಲೋಲವೇದವ್ಯಾಸ ಮುನಿಪತಿ ಪಾಲಿಸಿದ ನವತಾರದಲ್ಲಿ ಕೌರವ ಪಾಂಡವರನು. ಶ್ರೀಲತಾಂಗಿಯ ರಮಣ ಕೃಷ್ಣನು ಪಾಲಿಸಿದ ಅರಗಿನಲಿ ಐವರ ಮೇಲೆ ಮದುವೆ ಮಾಡಿ ಕಾಯ್ದನು ಆದಿ ಪರ್ವದಲ್ಲಿ. ರಾಜಸೂಯ ಯಾಗವ ಮಾಡಲು ಪಾಂಡವರು ರಾಜ್ಯವಾಳುತ್ತೀರೆ ಜೂಜಿನಲ್ಲಿ ಸೋಲಿಸಿದ ಪಾಂಚಾಲೇನು ಸಭೆಯೊಳಗೆ. ರಾಜವದನೆಯ ಭಂಗಪಡಿಸಲು ಮೂರ್ಜಗದ ಪತಿ ಲಕ್ಷ್ಮೀ ರಮಣನು ಶ್ರೀ ಜನಾರ್ದನ ಕಾಯ್ದುಕೊಂಡನು ಸಭಾಪರ್ವದಲ್ಲಿ. ದೇಶವನ್ನು ಬಿಟ್ಟು ಅಡವಿಯಲ್ಲಿ ವನವಾಸ ಬಿರುತಿರೆ ಪಾಂಡವರೈವರು. ದುರ್ವಾಸ ಮುನಿಪನು ಬಂದು ಗ್ರಾಸವ ಬೇಡೆ ಧರ್ಮಜನ. ಆ ಸಮಯದಲ್ಲಿ ಕೃಷ್ಣ ಕೇಶವ ಶೇಷದಳವನು ತಿಂದು ಅಕ್ಷಯ ಗ್ರಾಸವನ ಹೊರಗಿತ್ತು ಸಲಹಿದ ಅರಣ್ಯ ಪರ್ವದಲ್ಲಿ. ಅಂದು ವಿರಾಟ ನಗರಿಯೊಳಗೆ ಬಂದು ಪಾಂಡವ ರೈವರಿರುತ್ತಿರೆ ಸೈರಂಧ್ರಿಗಳು ಕೀ ಮಡಿದ ಕೀಚಕ ಕೇಳಿ ಕುರುಪತಿಯ ಬಂದು ಗೋಗ್ರಾಣದಲ್ಲಿ ತುರುಗಳ ಸಂಜರಿ ಹೊಡೆದಯ್ಯ ನರನೊಳು ತಂದು ತುರಗವ ಬಂದು ತುರಗವ ಮರಳಿಸಿ ಕಾಯ್ದನು ವಿರಾಟ ಪರ್ವದಲ್ಲಿ. ದೇವನಾರಾಯಣನು ಹರುಷದಿ ಭಾವಿಸಲು ಉದ್ಯೋಗ ಸಂಧಿಗೆ ಟಿವಿಯಿಂದಲೇ ಬಂದು ವಿದುರನ ಮನೆಯ ಪಾಲುಂಡು. ಕೌರವರ ಸಭೆಗೈದಿ ಕೃಷ್ಣನು 5 ಗ್ರಾಮವ ಬೇಡ ಕೊಡದಿರೆ ದೇವಯುದ್ಧಕ್ಕೆ ನಾಂದಿ ಮಾಡಿದ ಉದ್ಯೋಗ ಪರ್ವದಲ್ಲಿ.
ಕರೆಸಿದರು ಗಂಗಾಪುತ್ರರನು ತರಿಸಿ ಸೇನೆ ಪಟ್ಟ ಕಟ್ಟಲು ಮೆರವಣಿಗೆ ರಣಭೂಮಿ 48 ಯೋಜನದಿ. ಕರೆಸಿದರು ಪಾಂಡವರು ಸೈನ್ಯವ ಎರಡು ಪಕ್ಷದ ಬೆರೆಸಿ ಕಾದಲು ಸರಳ ಮಂಚದ ಮೇಲೆ ಮಲಗಿದ ಭೀಷ್ಮ ಪರ್ವದಲ್ಲಿ. ಗುರುಗಳಿಗೆ ಸೇನಾಧಿಪಟ್ಟವ ಅರಿತು ಮಾಡಿದ ಕೌರವೇಶ್ವರ ಧರೆಗೆ ವಿಭವವು ಪದ್ಮ ಒಡ್ಡಿತು ಪಾರ್ಥನಂದನರ. ದುರುಳತನದಲ್ಲಿ ಹೊಕ್ಕು ಮಡಿದನು ನರನಿಂದ ರಾಜಯದ್ರಥನು ಕತ್ತರಿಸಿ ದ್ರೋಣನ ಶಿರವನಳಿದರು ದ್ರೋಣ ಪರ್ವದಲ್ಲಿ. ವೀರಕರ್ಣಗೆ ಪಟ್ಟ ಕಟ್ಟಲು ಕೌರವನು ಷಣ್ಮುಖನ ಪೂಜಿಸಿ ಮೂರು ಪುರದ ಸೇನೆ ಎನಿಸಿತು ಕಥೆಯನ್ನುದ್ಧರಿಸೇ. ಸಾರಥಿಯ ಮಾಡಿದರು ಶಲ್ಯನ ವೀರ ಅರ್ಜುನನೊಡನೆ ಕಾದಲು ದಾರುಣಿಗೆ ರವಿ ತನುಜ ಕಡೆದನು ಕರ್ಣ ಪರ್ವದಲ್ಲಿ. ಸೂತ ಬಲ ಅಳಿದುದನು ಕೇಳಿ ವ್ಯರ್ಥವಾಯುತ ಎನುತ ಕುರುಪತಿ ಆತುಕೊಂಡನು ಉಳಿದ ಸೇನೆಯ ರಣದ ಮಧ್ಯದಲ್ಲಿ. ಖ್ಯಾತಿಯಲ್ಲಿ ಮಾರ್ಗಶಿರ ಶುದ್ಧದಿ ಆತ ಮಾದ್ರೀಶ ನುಡಿ ಮಡಿದನು ಅರ್ಥಿಯಲ್ಲಿ ಕುರುಸೇನೆ ಎಳೆಯಿತು ಅರ್ಧ ದಿನದಲ್ಲಿ. ಷಡುರಥ ಬಲವೆಲ್ಲ ಮಗ್ಗಿತು ಒಡನೆ ಕುರುಪತಿ ಸಮರ ಕಾಳಗ ಅರಿತು ಮಾಡಿದ ಭೀಮಸೇನನು ಬಾಹುಬಲದಿಂದ. ಅರಿತು ಮಾಡಿದ ಒಡನೆ ಕೌರವ ಕಡೆಗೆ ಶಿಶುಗಳ ಶಿರವ ತರಿಸಿದ ಕಡೆಗೆ ಕಾಳಗವಾಯ್ತು ಭಾರತ ಗದಾ ಪರ್ವದಲ್ಲಿ. ಅಂಧಕನು ತಾ ಕೇಳಿ ಕ್ಲೇಶದಿ ಕೊಂದರಾಯರ ಕರೆಯಲಟ್ಟಿದ ಕಂದ ಬಾರಂದೆನುತ ಕ್ಲೇಶದಿ ಅಂದು ಕೌರವನ. ಕೊಂದರಾಯನ ಅಪ್ಪಿ ಕೊಂಬೆನು ಎಂದೆನಲು ಉಕ್ಕಿನ ಪ್ರತಿಮೆಯ ತಂದು ನಿಲ್ಲಿಸಲು ಭಸ್ಮವಾದನು ಐಕ್ಯ ಪರ್ವದಲ್ಲಿ. ರಣದೊಳಗೆ ಬಿದ್ದವರ ಹೆಂಡರು ಮುಡಿಗೆ ಮಂಡೆನು ಚಾಚಿ ತಾವು ಮರಗಿ ಹಲು ಬುತ್ತಿರರು ತಮ್ಮಯ ಪುರುಷರನು ಕಂಡು. ಹಣೆಗೆ ಹಣೆಗಳ ಒತ್ತಿ ಕಂಗಳ ಕುಣಿಕೆಲಿ ಜಲಸುರಿಯ ರಾಯನ ಅನುಜ ಸತಿಯರ ಮಡುವು ಬಿದ್ದರು ಸ್ತ್ರೀ ಪರ್ವದಲ್ಲಿ. ಅರಸು ಧರ್ಮಜ ಬಂದು ಭೀಷ್ಮಂಗರಿಗೆ ಕಂಬನಿ ತುಂಬಿದು ಗುಡದಿ ಅನುಜ ಮಿತ್ರರು ಜಾತಿ ಬಾಂಧವರನು ಕೊಂದು ಕೊಂದು ಈ ಧರೆಯ ನಾಡು ಅದಕ್ಕಿಂತ ದೇಶಾಂತ ಹೋದೆ ನೆನಲು ತತ್ವವ ಅರ್ಹು ಜೀವವ ಬಿಟ್ಟು ನಟಿಸುತ್ತ ಶಾಂತಿ ಪರ್ವದಲ್ಲಿ. ಮುಂದೆ ಕರ್ಮವ ತೊಡಗಿ ಧರ್ಮಜ ತನ್ನ ದಾಯಾದರಿಗೆ ದಶದಿನ ಬಂದರು ಪಾದ್ಯರು ವೇದವ್ಯಾಸ ಮುನಿ ಸಹಿತ.
ತಂದು ಅಸ್ಥಿಯ ಮಂತ್ರದಿಂದಲೇ ಅಂದು ಭೂರಿ ಶ್ರಾದ್ದವನು ನೇಮದಿಂದಲೇ ಮಾಡಿಸಿದ ಅನುಶಾಸನ ಪರ್ವದಲ್ಲಿ. ತುರುಗವನೆ ಶೃಂಗರಿಸಿ ಬಿಟ್ಟರು ಧರೆಯ ರಾಯರ ಕೈಲಿ ಕಷ್ಟವ ತರಿಗೆಯನೆ ಕೈಕೊಳುತ್ತ ಬಂದರು ಅಶ್ವಮೇಧ ಪರ್ವದಲ್ಲಿ. ಪರಿಪರಿಯ ಭಾಂಡಾರ ದ್ರವ್ಯವು ಹಿರಿದು ಹೇರಿಸಿದಣಿಸಿ ವಿಪ್ರರ ಧರಿಸಿ ಅಕ್ಷಯ ಯಾಗವನು ಮಾಡಿಸಿದ ಯಜ್ಞ ಪರ್ವದಲ್ಲಿ. ಕಲಿಯು ಬರುತಿಹ ನೆನುತ ಕೃಷ್ಣನು ಕಲಹದಲ್ಲಿ ವಿಪ್ರರ ಶಾಪದಲ್ಲಿ ಹಲವು ಬಗೆಯಲ್ಲಿ ಯಾದವರ ಕೊಲ್ಲಿಸಿದ ನಂದೈನಲಿ. ಕಿಚ್ಚಿನಲ್ಲಿ ಮಳುಹಿಸಿ ಕೊಲಿಸಿದ ಒನಕೆಯಲ್ಲಿ ಬೆಳಗಾಗ ಕೊಲುತಿರೆ ಇಳೆಯ ಭಾರವ ಹಿಂಗಿ ಕಾಯ್ದನು ಮುಸುಲ ಪರ್ವದಲ್ಲಿ. ವರುಷ 36 ವರುಷದಿ ಸ್ಥಿರದಿ ರಾಜ್ಯವನಾಳುತ್ತಿರುತ್ತಿರೆ ಕಲಿಯ ಕಾಣುತ್ತ ಬಿಟ್ಟ ರಾಜ್ಯದ ಅಭಿಲಾಷೆಯನ್ನು ಅರಿತು ನಡೆದರು ಸ್ವರ್ಗದಾರಿಗೆ ಬಳಿ ಹಿಡಿದು ಪಾಂಡವರು. ಅರಸುಗಳು ತೆರಳಿದರು ವಾನಪ್ರಸ್ಥ ಪರ್ವದಲ್ಲಿ. ನಡೆದರ ಪಾಂಡವರು ಐವರು ಮಡದಿ ಸಹವಾಗಿ ಹಿಮವತ್ ಪರ್ವತ ದೆಡೆಯಲಿ ನಡಗುತ್ತ ಬಿದ್ದರೈವರು ಉಳಿದ ಧರ್ಮಜನು. ಒಡನೆ ಪುಷ್ಪಕವನೇರಿಸಿದರು ಕರೆದು ತಂದರು ಧರ್ಮಜನ ವೈತರಣಿಯನು ದಾಟುತ್ತ ಸ್ವರ್ಗಾರೋಹಣ ಪರ್ವದಲ್ಲಿ. ಸತ್ಯವನೇ ನಡೆಯುತ್ತಿರೆ ಅನುದಿನ ಮತ್ತೆ ಹುಸಿಯನು ನುಡಿದ ಕಾರಣ ಮತ್ತೆ ಯಮಪುರಿಗಾಗಿ ತಂದರು ಕಂಡ ಕೌರವನ. ಏನು ಕುರುಪತಿ ನೀವು ಮಾಡಿದ ದಾನ ಧರ್ಮಗಳಿಗೆಡೆಯುಂಟೆ ಬಳಿಕ ನಿಮ್ಮಯ ವಿಧು ಸೇರಿತು ಈ ನರಕದೋಳು. ಮಾನನಿಧಿ ಜೊತೆಗೆ ಬಾಯನ್ನಾಣೆ ಹಂಗಿಸುವುದಿದು ಉಚಿತವೇ? ನೀವು ಕರೆವಿರಿ ಸ್ವರ್ಗದಾರಿಯ ಗೊಡವೆ ನಮಗ್ಯಾಕೆ? ವೀರ ಸ್ವರ್ಗದ ದಾರಿಯಾಯಿತು ವೀರನಾರಾಯಣನು ಪುಟ್ಟಲು. ಏರಿದರು ಕೌರವರು ಪಾಂಡವರು ಆನಂದ ಪುಳಕದೊಳು. ವೇದ ಪಾರಾಯಣದ ಫಲ ಯಜ್ಞಾದಿ ತಪಸ್ಸಿನ ಫಲ ಜ್ಯೋತಿಷ್ಠೋಮ ಅಗ್ನಿಷ್ಟೋಮ ನೇಮದ ಫಲ. ಅಹುತಿ ಭಾರತದಲ್ಲೊಂದಕ್ಷರವ ಕೇಳ್ದವರ್ಗೆ ಕುಂದ ದೇವರ ವಿತ್ತು ಸಲಹುವ ಗದುಗಿನ ವೀರನಾರಾಯಣ. ಚೋರ ನಿಂದಿಸಿ ಶಶಿಯ ಬೈಯಲು ಕ್ಷೀರವನು ಕ್ಷಯರೋಗಿ ಜರಿಯಲು ವಾರಣಾಸಿಯ ಹೆಳವ ನಿಂದಿಸಿ ನಕ್ಕರೇನಹುದು. ಕ್ರೂರ ಕರ್ಮಗಳೇನು ಬಲ್ಲರು ಈ ಮಹಾಭಾರತದ ಲೊಂದಕ್ಷರವ ಹೇಳಿ ಕೇಳಿದವರಿಗೆ ಕಠೋರವಾದ ನರಕವನ್ನು ಕೆಡಿಸುವುದು. ವೇದ ಪಾರಾಯಣದ ಫಲ ಯಜ್ಞಾದಿ ತಪಸ್ಸಿನ ಫಲ ಜ್ಯೋತಿಷ್ಠೋಮ ಅಗ್ನಿಷ್ಟೋಮ ನೇಮದ ಫಲ. ಅಹುತಿ ಭಾರತದಲ್ಲೊಂದು ಕ್ಷರವ ಅಹುದಿ ಭಾರತದಲ್ಲೊಂದಕ್ಷರ ಹೇಳಿ ಕೇಳಿದವರಿಗೆ ಕುಂದ ದೇವರ ವಿತ್ತು ಸಲಹುವ ಗದುಗಿನ ವೀರನಾರಾಯಣ. ಶ್ರೀ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು. ಆರುತಿ ಮಾಡುವೆನಾ ಶ್ರೀರಂಗಗೆ, ಆರುತಿ ಮಾಡುವೆನಾ, ಆರುತಿ ಮಾಡುವೆನಾ ಶ್ರೀರಂಗಗೆ, ಆರುತಿ ಮಾಡುವೆನಾ. ಜ್ಞಾನಾನಂದಾದಿಗಳಿಗೆ ಬೀಡಾಗಿಹ ಹರಿಸರೋತ್ತುಮಗೆ, ಶ್ರೀಹರಿಗೆ ಹರಿಸರೋತ್ತುಮಗೆ, ಹರಿಸರೋತ್ತುಮಗೆ ಭಕ್ತರ ಬಲಹಿತ ಬಾಂಧವಗೆ ಆರುತಿ ಮಾಡುವೆನಾ ಶ್ರೀರಂಗಗೆ, ಆರುತಿ ಮಾಡುವೆನಾ. ಶಂಖಚಕ್ರದಿಂದತಿ ಶೋಭಿಸುವ ಉಡುಪಿಯ ಕೃಷ್ಣನಿಗೆ, ಸುಂದರ ಉಡುಪಿಯ ಕೃಷ್ಣನಿಗೆ, ಉಡುಪಿಯ ಕೃಷ್ಣನಿಗೆ ಪಾಂಡವ ಬಲಹಿತ ಬಾಂಧವಗೆ ಆರುತಿ ಮಾಡುವೆನಾ ಶ್ರೀರಂಗಗೆ, ಆರುತಿ ಮಾಡುವೆನಾ. ಭಕುತ ಪ್ರಹ್ಲಾದನ ಮೊರೆಯ ಕೇಳಿದ ಶ್ರೀವರನರಸಿಂಹನಿಗೆ, ಧೂಮಾವರ ನರಸಿಂಹನಿಗೆ, ವರನರಸಿಂಹನಿಗೆ ಭಕ್ತನ ಭೀಷ್ಟ ಫಲಪ್ರದಗೆ ಆರುತಿ ಮಾಡುವೆನಾ ಶ್ರೀರಂಗಗೆ, ಆರುತಿ ಮಾಡುವೆನಾ, ಆರುತಿ ಮಾಡುವೆನಾ ಶ್ರೀರಂಗಗೆ, ಆರುತಿ ಮಾಡುವೆನಾ. ಶ್ರೀಕೃಷ್ಣ.